ಮೂಡಿಗೆರೆ ಪಟ್ಟಣ ಪಂಚಾಯಿತಿಯಲ್ಲಿ ಶಾಂತಿಯುತ ವಾತಾವರಣ ನಿರ್ಮಿಸಿಕೊಡಲು sdpi ಒತ್ತಾಯ. ಮೂಡಿಗೆರೆ ಪಟ್ಟಣ ಪಂಚಾಯಿತಿಯಲ್ಲಿ ಹಾಲಿ ಸದಸ್ಯರಾದ ಕೆ ವೆಂಕಟೇಶ್ ಅವರು ಮೂಡಿಗೆರೆ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಯಾಗಿ ಶ್ರೀ ಗಿರೀಶ್ ಅವರು ಕರ್ತವ್ಯ ನಿರ್ವಹಿಸುತ್ತಿರುವ ಸಮಯದಲ್ಲಿ ಸದರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಅವರಿಗೆ ಅವಾಚ್ಯ ಶಬ್ದಗಳಿಂದ ಮನಬಂದಂತೆ ನಿಂದಿಸಿ ಬೆದರಿಕೆ ಹಾಕಿರುವ ಬಗ್ಗೆ ತಮಗೆ ಸದರಿಯವರು ಮನವಿ ನೀಡಿ ಕರ್ತವ್ಯದಿಂದ ರಜೆ ಹೋಗಿರುವುದಾಗಿ ದಿನಪತ್ರಿಕೆಯಲ್ಲಿ ದಿನಾಂಕ 7-1-2025ರಂದು ವರದಿಯಾಗಿರುತ್ತದೆ ಎಂದು Social Democratic Party of India ರಾಜ್ಯ ಕಾರ್ಯದರ್ಶಿ angadi chandru ಅವರು ಹೇಳಿದರು.
ಈಗಾಗಲೇ 7ನೇ ತಾರೀಕು, ಜನವರಿ 7ನೇ ತಾರೀಕು ಜಯಮಿತ್ರ ಪತ್ರಿಕೆಯಲ್ಲಿ ನಾವು ನೋಡಿದಂಗೆ ಮತ್ತು ಬೇರೆ ಬೇರೆದ್ರಲ್ಲಿ ಬಂದಿದೆ, ನೋಡಿಲ್ಲ. ಮತ್ತು ಅದರಲ್ಲಿ ಒಂದು ವಿಷಯ ಬರ್ತದೆ. ಇದು ಮೂಡಿಗೆರೆ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಮತ್ತು ಅಲ್ಲಿಯ ಜನಪ್ರತಿನಿಧಿಗಳೇನಿದ್ದಾರೋ ಅವ್ರಿಗೆ ಸಂಬಂಧಪಟ್ಟಂಥ ವಿಚಾರ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ. ಅಲ್ಲಿ ಗಿರೀಶ್ ಇದುವರೆಗೆ ಏನಾಗಿದೆ ಅಂತಂದರೆ, ಪಟ್ಟಣ ಪಂಚಾಯಿತಿಯಲ್ಲಿ ಸಾಕಷ್ಟು ಸುಮಾರು 10-13 ಅಧಿಕಾರಿಗಳು ಪರ್ಮನೆಂಟ್ ಇರಬೇಕಾದಂಥ ಸಂದರ್ಭ ಒಂದು ಇಲಾಖೆ. ಅಲ್ಲಿ ಏನಾಗಿದೆ ಅಂತಂದರೆ, ಒಂದು ಹೆಲ್ತ್ ಮತ್ತು ಚೀಫ್ ಆಫೀಸರು ಮತ್ತು FDA 2ಗಳು, SDA 2, SDA 2 ಮತ್ತು ವಾಟರ್ ಮ್ಯಾನ್, ಈ ಥರದ್ದೆಲ್ಲ ಸುಮಾರು ಸಮಸ್ಯೆಗಳು ಇದ್ದಾಗಲೂ ಕೂಡ ಕೇವಲ ಎರಡೇ ಜನ ಅಧಿಕಾರಿಗಳು, ಒಬ್ಬ FDA ಮತ್ತೊಬ್ಬರು ಅಸಿಸ್ಟೆಂಟ್ ಚೀಫ್ ಆಫೀಸರು ಮತ್ತು ಚೀಫ್ ಆಫೀಸರು ಕೆಲಸ ಮಾಡೋ ಸಂದರ್ಭದಲ್ಲಿ ಅಲ್ಲಿ ಈಗಾಗಲೇ ಕಾಂಗ್ರೆಸ್ಸಿನ ಅಧ್ಯಕ್ಷರು ಅದೇ ಅಧಿಕಾರನ ಹಿಡಿದಿದ್ದಾರೆ. ಅಲ್ಲಿ ಸುಮಾರು ವರ್ಷಗಳಿಂದ ಕೆ ವೆಂಕಟೇಶ್ ಅಂತಕ್ಕಂಥವರು ಅಧ್ಯಕ್ಷರು ಕೂಡ ಮಾಜಿ ಅಧ್ಯಕ್ಷರಾದಂಥವ್ರು, ಈಗ ಹಾಲಿ ಸದಸ್ಯರಾಗಿರ್ತಕ್ಕಂಥವ್ರು, ಇವರು ಸುಮಾರು ಅಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ ಅಂತಕ್ಕಂಥದ್ದು ನಮ್ಗೆ ಕಂಡು ಬಂದಿರತಕ್ಕಂಥದ್ದು. ಏನಾಗ್ತಿದೆ ಅಂತಂದ್ರೆ, ಪತ್ರಿಕಾ ಹೇಳಿಕೆಯಲ್ಲಿ ನಮಗೆ ಗೊತ್ತಿರೋಂಗೆ ಗಿರೀಶ್ ಅಂತಕ್ಕಂತಹ ಒಬ್ಬ ಚೀಫ್ ಆಫೀಸರು DC ಅವರಿಗೆ ಹೋಗಿ ತನ್ನ ಅಳನೆಲ್ಲ ಹೇಳ್ಕೊಳ್ತಾರೆ. ಏನು ಹೇಳ್ಕೊಳ್ತಾರೆ ಅಂತಂದ್ರೆ, ವೆಂಕಟೇಶ್ ಅಂತಕ್ಕಂಥವ್ರು ನನ್ನ ಮೇಲೆ ಅವಾಚ್ಯವಾದ ಪದಗಳನ್ನು ನಾವಲ್ಲಿ ಬರೆದಿದ್ದೀವಿ, ನಿಮಗೆಲ್ಲ ನೋಡ್ಬೋದು. ಅವಾಚ್ಯವಾಗಿ ಬಳಸಿರ್ತಕ್ಕಂಥ ಪದಗಳಿಂದ ಅವ್ರನ್ನ ನಿಂದಿಸಿರ್ತಾರೆ, ಬೈದಿದ್ದಾರೆ. ಹಾಗಾಗಿ ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ದಬ್ಬಾಳಿಕೆ ದೌರ್ಜನ್ಯಗಳನ್ನು ಮಾಡ್ತಿದ್ದಾರೆ ಅಂತಕ್ಕಂಥ ಅಳಲನ್ನು ತೋಡ್ಕೊಂಡು ಈಗಾಗಲೇ ರಜೆ ಮೇಲೆ ಹೋಗಿರ್ತಕ್ಕಂಥದ್ದು ಚೀಫ್ ಆಫೀಸರು ಗಿರೀಶ್ ಅಂತಕ್ಕಂಥವ್ರು. ಸೊ ಇಲ್ಲಿ ಏನಾಗಿದೆ ಅಂತಂದ್ರೆ, ಪಟ್ಟಣ ಪಂಚಾಯಿತಿಲಿ ವೆಂಕಟೇಶ್ ಅವರು ಇದ್ದಾಗಿಂದಲೂ ಕೂಡ ಅವರು ಕಾಂಗ್ರೆಸ್ಸಿನ ಅಧಿಕಾರ ಬಂದಾಗೆಲ್ಲ ಕಾಂಗ್ರೆಸ್ ಕಡೆಗಿರೋಂಥದ್ದು, JDS ಬಂದರೆ JDS ಕಡೆ ಇರೋದು, ಅವ್ರು ಎಲ್ಲಾದರೂ ಹೋಗಲಿ, ಅವರ ವೈಯಕ್ತಿಕ ವಿಚಾರ. ಬಟ್ ಒಂದು ಇಲಾಖೆ ಒಳಗಡೆ ಕೆಲಸವನ್ನು ನಿರ್ವಹಿಸಬೇಕಾದ್ರೆ ಒಬ್ಬ ಜನಪ್ರತಿನಿಧಿ ಆಗಿರ್ತಕ್ಕಂಥವ್ರು ಯಾವ ಅಧಿಕಾರಿಗಳ ಮೇಲೂ ಕೂಡ ದಬ್ಬಾಳಿಕೆ ಆಗಲಿ ದೌರ್ಜನ್ಯಗಳನ್ನಾಗಲಿ ಮಾಡ್ತಕ್ಕಂಥದ್ದು ಇಲ್ಲ. ಹಾಗೇನಾದರೂ ಕಂಡು ಬಂದರೆ ಅವರು ಆ ಸದಸ್ಯತ್ವಕ್ಕೆ ಅನರ್ಹರಾಗ್ತಾರೆ ಮತ್ತೆ ಜನ ವಿರೋಧಿ ಆಗಿರ್ತಕ್ಕಂಥವ್ರು ಆಗ್ತಾರೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಹಳ ವರ್ಷಗಳಿಂದಲೂ ಹತ್ತು ಹಲವು ಅಕ್ರಮಗಳನ್ನು ನಿರಂತರವಾಗಿ ಎಸಗುತ್ತಲೇ ಬರುತ್ತಿರುವ ಮತ್ತು ಹಲವು ಅಕ್ರಮ ಚಟುವಟಿಕೆಗಳನ್ನು ನಡೆಸಿಕೊಂಡು ರೌಡಿಸಂ ವರ್ತನೆ ತೋರಿಸುತ್ತಾ ಅಧಿಕಾರಿಗಳಿಗೆ ನಿರಂತರ ಕಿರುಕುಳ, ದೌರ್ಜನ್ಯ ನಡೆಸುತ್ತಾ ಪಟ್ಟಣ ಅಭಿವೃದ್ಧಿಗೆ ಮಾರಕವಾಗಿರುವ ಮತ್ತು ಕರ್ತವ್ಯ ನಿರತ ಅಧಿಕಾರಿಗಳಿಗೆ ಸಾರ್ವಜನಿಕವಾಗಿ ಅವ್ಯಾಚ್ಯ ಪದಗಳಿಂದ ನಿಂದಿಸುತ್ತಾ ಅವರ ಕರ್ತವ್ಯಕ್ಕೆ ಅಡಚಣೆ ಮಾಡುತ್ತಲೇ ಬರುತ್ತಿರುವ ರೌಡಿ ಹಿನ್ನೆಲೆಯ ಪಟ್ಟಣ ಪಂಚಾಯಿತಿ ಸದಸ್ಯ ಕೆ ವೆಂಕಟೇಶ್ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಅವರ ಸದಸ್ಯತ್ವವನ್ನು ವಜಾಗೊಳಿಸಿ ಮೂಡಿಗೆರೆ ಪಟ್ಟಣ ಪಂಚಾಯಿತಿಗೆ ಕರ್ತವ್ಯ ನಿರ್ವಹಿಸಲು ಬರುವ ಅಧಿಕಾರಿಗಳಿಗೆ ಸೂಕ್ತ ಸಮಾನ ಶಾಂತಿಯುತ ವಾತಾವರಣ ನಿರ್ಮಿಸಿಕೊಟ್ಟು ಪಟ್ಟಣದ ಅಭಿವೃದ್ಧಿಗೆ ನೆರವಾಗಲು ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು Social Democratic Party of India ವತಿಯಿಂದ ಜಿಲ್ಲಾಧಿಕಾರಿಯವರಿಗೆ ಮನವಿ ಸಲ್ಲಿಸಲಾಯಿತು ಎಂದು ಹೇಳಿದರು.
ಮತ್ತೆ ಅಧಿಕಾರಿಗಳಿಗೆ ಕೆಲಸಕ್ಕೆ ಅಡಚಣೆ ಮಾಡಿದಂತಹ, ಆ ಒಂದು ಸೇವೆಗೆ ಅಡಚಣೆ ಮಾಡಿದಂತಹ ಕೇಸ್ನಲ್ಲೂ ಕೂಡ ಅವರು ಭಾಗಿಯಾಗ್ತಕ್ಕಂಥದ್ದು ನಮಗೆ ಗೊತ್ತಿರಂಗೆ ಇದೆ ಸ್ನೇಹಿತರೆ. ಹಾಗಾಗಿ ಇವರ ಕಾಲದಲ್ಲಿ ಸಾಕಷ್ಟು ಏನು ಅಕ್ರಮವಾಗಿ ಬರ್ತಕ್ಕಂಥ ಇಂಜಿನಿಯರ್ಗಳಿಗೆ ಬೆದರಿಕೆ ಒಡ್ಡುವಂಥದ್ದು, ಇವ್ರು ಹೇಳಿದಂಥವ್ರಿಗೆ ಬಿಲ್ ಮಾಡಬೇಕಾಗಿದ್ದು, ಅಕ್ರಮ ಕೆಲಸಗಳಾದಂಥಲ್ಲಿಗೆ ಬಿಲ್ ಮಾಡಿಕೊಡಿ ಅಂತಕ್ಕಂಥದ್ದು ಎಲ್ಲವೂ ಕೂಡ ಆಗಂಥ ಸಂದರ್ಭದಲ್ಲಿ ಒಬ್ಬರು ನಂಜುಂಡಪ್ಪ ಅಂತಕ್ಕಂಥವ್ರು ಕೂಡ ಚೀಫ್ ಆಫೀಸರ್ ಇದ್ದಾಗ ಅವರು ಇವರ ಒತ್ತಡವನ್ನು ತಾಳಲಾರ್ದಿಲ್ಲ, ಅವರ ಸಾವಿಗೂ ಕೂಡ ಕಾರಣ ಆಗಿದೆ. ಸಾವಿಗೂ ಕೂಡ ಸತ್ತೋಗ್ತಾರೆ ಅವರು ನಂಜುಂಡಪ್ಪ ಅಂತಕ್ಕಂಥವ್ರು ಸುಮಾರು ಹಿಂದೆ. ಹಾಗಾಗಿ ಹಾಲಿ ಸದಸ್ಯರಾಗಿರ್ತಕ್ಕಂಥ ವೆಂಕಟೇಶ್ವರವರ ವಿರುದ್ಧವಾಗಿ ಕಂಪ್ಲೇಂಟು ಕೊಟ್ಟಿರುವ ಗಿರೀಶ್ರವರು ಪತ್ರಿಕೆಯಲ್ಲಿ ಬಂದ ಆಧಾರದ ಮೇಲೆ ನಾವು ಇವತ್ತು ಅವರ ಪರವಾಗಿ ಮತ್ತು ಪಟ್ಟಣ ಪಂಚಾಯಿತಿ ನಡೀತಕ್ಕಂತಹ ಅವ್ಯವಹಾರಗಳ ವಿರುದ್ಧವಾಗಿ ಮತ್ತು ಆ ಪಂಚಾಯಿತಿ, ಪಟ್ಟಣ ಪಂಚಾಯಿತಿಗೆ ಅಧಿಕಾರಿಗಳನ್ನು ನೇಮಿಸಬೇಕು ಅಂತಕ್ಕಂಥ ಒತ್ತಡವನ್ನು ಇಟ್ಕೊಂಡು, ಒತ್ತಾಯ ಇಟ್ಕೊಂಡು ಪತ್ರಿಕಾಗೋಷ್ಠಿ ಮಾಡಿದ್ದು. ಈ ಪತ್ರಿಕಾಗೋಷ್ಠಿಯಲ್ಲಿ ನಿಮಗೆಲ್ಲ ಬಂದಿರತಕ್ಕಂಥದ್ದು ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಅಡ್ರೆಸ್ ಮಾಡಿದ್ದು ನಿಮ್ಮ ಕೈ ಕೊಟ್ಟಿದ್ದೀವಿ. ಯಾಕಂತಂದ್ರೆ ಮಾಧ್ಯಮ ಮಿತ್ರರೆಲ್ಲರೂ ಕೂಡ ಸಹಕಾರದೊಂದಿಗೆ ನಾವು ಜಿಲ್ಲಾಧಿಕಾರಿಗಳಿಗೆ ಈ ಒಂದು ಅಹವಾಲನ್ನ, ಈ ದೂರನ್ನು ಕೊಡ್ತೀವಿ ಜಿಲ್ಲಾಧಿಕಾರಿಗಳಿಗೆ. ಹಾಗಾಗಿ ಎಲ್ಲರೂ ಕೂಡ ಸಹಕರಿಸ್ಬೇಕಂತಕ್ಕಂಥದ್ದು. ಆಮೇಲೆ ಏನ್ ಮಾಡ್ತಾರೆ ಅಂತಂದ್ರೆ ಬೇನಾಮಿ ಆಸ್ತಿಗಳನ್ನೆಲ್ಲವೂ ಕೂಡ ಇವರ ಕುಟುಂಬದವರಿಗೆ ಮಾಡ್ಕೊಳ್ತಕ್ಕಂಥದ್ದು, ಅವರ ಹೆಸರುಗಳಿಗೆ ಹೆಸರಿಗೆ ಖಾತೆ ಮಾಡ್ಕೊಳ್ತಕ್ಕಂಥದ್ದು, ಆಮೇಲೆ ಅವ್ರ ಕುಟುಂಬಕ್ಕೆ ಕಾಂಟ್ರಾಕ್ಟ್ಗಳನ್ನು ಕೊಟ್ಕೊಳ್ತಕ್ಕಂಥದ್ದು, ಈ ಥರ ಎಲ್ಲ ನಡೀತಿರ್ತಕ್ಕಂಥದ್ದು ವೆಂಕಟೇಶ್ವರವರ ಕಾಲದಲ್ಲಿ. ಇದನ್ನು ನೋಡಿ ನೋಡಿ ಕೂಡ, ನೋಡಿ ನೋಡಿ ಕೂಡ ಈ ಬಂದಂಥ ಏನು ಜನಪ್ರತಿನಿಧಿಗಳು ಮೂಡಿಗೆರೆಯಲ್ಲಿ ಮೀಸಲು ಕ್ಷೇತ್ರ, ಆದ್ರೆ ಪಟ್ಟಣ ಪಂಚಾಯತಿಲಿ ಇವತ್ತಿಗೂ ಕೂಡ ಈ ಸೊತ್ತು ಸಿಗ್ತಾ ಇಲ್ಲ, ಅಲ್ಲಿ ಕೆಲಸಗಳಾಗ್ತಾ ಇಲ್ಲ. ಪಟ್ಟಣಗಳಲ್ಲಿ ನೀರಿನ ವಾಟರ್ ಮ್ಯಾನ್ ಆಗಿತ್ತಾರಲ್ಲ, ನೆಲ ರೋಡ್ ಆಗಿತ್ತಾರಲ್ವಾ, ಅಗದಂತಹ ಜಾಗಗಳನ್ನು ಅಲ್ಲಲ್ಲೇ ಚರಂಡಿಗಳನ್ನು ಬಿಟ್ಟು ಹೋಗಿದ್ದಾರೆ. ಇದು ಅಲ್ಲಿ ನಡೀತಕ್ಕಂಥ ಪಟ್ಟಣ ಪಂಚಾಯತಿ ಅವ್ಯವಸ್ಥೆ. ಜೊತೆಗೆ ಇದುವರೆಗೂ ಕೂಡ 2-3 ವರ್ಷಗಳಾಗಿದೆ, ಇಂಜಿನಿಯರ್ಗಳನ್ನ ಕೊಟ್ಟಿಲ್ಲ. ಒಬ್ಬ JE ಮತ್ತೆ ಒಬ್ಬ AE ಈ ಥರದ್ದೆಲ್ಲ ಕೊಡಬೇಕಿತ್ತು ಅವರು. ಜೂನಿಯರ್ ಇಂಜಿನಿಯರ್ ಮತ್ತು ಅಸಿಸ್ಟೆಂಟ್ ಇಂಜಿನಿಯರ್ಗಳನ್ನ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಆದರೆ 3 ವರ್ಷದಿಂದ ಕೆಲಸಗಳಾಗಿದ್ದಕ್ಕೆ ಯಾರ ಹೆಸರ ಮೇಲೆ ಬಿಲ್ ಮಾಡ್ತಾರೆ? ಯಾವ ಇಂಜಿನಿಯರ್ ಮೇಲೆ ಬಿಲ್ ಮಾಡ್ತಾರೆ? ಒಬ್ಬ ಪ್ರೈವೇಟ್ ಇಂಜಿನಿಯರ್ಗಳನ್ನ ಇಟ್ಕೊಂಡು ಅವ್ರ ಹೆಸರಿನಲ್ಲಿ ಮಾಡ್ತಾರೆ. ಯಾವುದು ಕೂಡ ಅಥೆಂಟಿಕೇಟೆಡ್ ಅಲ್ಲ, ಅಧಿಕೃತ ಅಲ್ಲ. ಇವುಗಳ ಮೇಲೆ ಬಿಲ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಎಷ್ಟು ಅಕ್ರಮಗಳು ನಡೀತಿದೆ. ಉಳಿದಂಥ ಮೆಂಬರ್ಗಳು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ನಿಮ್ಗೆ ಗೊತ್ತಿರೋ ಯಾರೋ ಮನೋಜ್ ಅಂತಕ್ಕಂಥ ಒಬ್ಬರು ಮೆಂಬರು ಮಾಧ್ಯಮದಲ್ಲಿ ಕೂಡ ಒಂದು ಮಾಧ್ಯಮ ಗೋಷ್ಠಿ ಮಾಡಿ ಹೇಳಿದಂಥದ್ದು ಕೂಡ ನೋಡಿದೆ ಅದು ಅವ್ಯವಹಾರಗಳನ್ನು. ಹಾಗಾಗಿ ಇವತ್ತೇನಾಯ್ತು ಅಂದ್ರೆ ಮೂಡಿಗೆರೆಯಲ್ಲಿ ಬಂದಂತಹ ಜನಪ್ರತಿನಿಧಿಗಳು, MLAಗಳು ಎಸ್ಪೆಷಲಿ, ಅವರು ಬಾಯಿ ಮುಚ್ಕೊಂಡು ಕೂತ್ಕೊಂಡು ತನ್ನ ಪಕ್ಷದ ಹಿತವನ್ನು ಕಾಪಾಡೋ ದಸೆಯಿಂದ ಇಂಥ ವೆಂಕಟೇಶ್ವರವರು ಮಾಡ್ತಕ್ಕಂಥ ಎಲ್ಲ ಅನ್ಯಾಯಗಳನ್ನು, ಅಕ್ರಮಗಳನ್ನು ಮುಚ್ಚಾಕ್ತಿದ್ದಾರೆ. ಮೋಟಮ್ನವರು ಸೇರಿದಂತೆ ಅವರು ಕಾಂಗ್ರೆಸ್ನಲ್ಲೇ ಇದ್ದಿದ್ದು ಸೇರಿದಂತೆ ಈಗ ಹಾಲಿ ನಯನವರು ಕೂಡ ಅವರು ಇದರಲ್ಲಿ ಭಾಗಿಯಾಗಿರ್ತಕ್ಕಂಥ ನಾವು ಅವರ ಬೇಜವಾಬ್ದಾರಿರ್ತಾರೆ. ಒಬ್ಬ ಅಧಿಕಾರಿಯನ್ನ ಕೆಟ್ಟದಾಗಿ ಬೈದು ಕೆಲಸ ಮಾಡ್ಲಾರ್ದಂಗೆ ಓಡಿಸ್ತಾರೆ ಅಂತಂದ್ರೆ ತನ್ನ ಕ್ಷೇತ್ರದಲ್ಲಿ ಆಗ್ತಕ್ಕಂತಹ ಅಫಿಷಿಯಲ್ ಕೆಲಸಗಳೇನಿದೆ, ಕಚೇರಿ ಕೆಲಸಗಳೇನಿದೆಯೋ ಅವುಗಳಿಗೆ ಅಡಚಣೆ ಆಗ್ತಿದೆಯಲ್ಲ, ಅವ್ರನ್ನ ಕಿತ್ತು ಒಗಾಯಿಸೋದ್ರಲ್ಲಿ ಏನಾಗಿದೆ? ನೀವು ವಿದ್ಯೆನಾಗಬೇಕು ಅಂತಕ್ಕಂಥದ್ದು ಮಾಡಿ ಜನರಿಗೆ ಕೆಲಸ ಕೊಡಬೇಕು, ಸೇವೆಯನ್ನು ಕೊಡಬೇಕು ಜನರಿಗೆ. ಹಾಗಾಗಿ ಪಟ್ಟಣ ಪಂಚಾಯತಿಯಲ್ಲಿ ಮೇಲ್ನೋಟಕ್ಕೆ ಕಾಣಂಗೆ ಎಲ್ಲವೂ ಕೂಡ ಇವ್ರು ಏನ್ ಮಾಡ್ತಾರೆ, ಕೆಲವಷ್ಟನ್ನ ಲಂಚವಾಗಿ ತಗೊಳ್ಳಾದ್ರೆ ಇದು ಕೆಲವು ನಿಮಗೆ ಇಲ್ಲಿ ಬರ್ತದೆ, ನಾವು ಬರ್ದಿದ್ದೀವಿ ಇಲ್ಲಿ. ಏನು ಅಕ್ರಮವಾಗಿ ಲಂಚ ರುಸುವತ್ತುಗಳನ್ನ ಅಂತಂದ್ರೆ ಲಂಚ ದುಡ್ಡನ್ನ ಅಂತಲ್ಲ, ಕೆಲವು ವಸ್ತುಗಳನ್ನು ಕೂಡ ಕೇಳ್ತಕ್ಕಂಥದ್ದು, ಇದನ್ನು ಕೊಡಿಸಿ ಅದನ್ನು ಕೊಡಿಸಿ ಅಂತಕ್ಕಂಥ ವಸ್ತುಗಳನ್ನು ಕೂಡ ಕೇಳಿ ಬಹಳ ಅಕ್ರಮಗಳು ನಡೀತಿದೆ. ಹಾಗಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತಕ್ಕಂಥದ್ದು, ಇವರ ಏನು ಅಧಿಕಾರಿಯ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ, ಅವಾಚ್ಯವಾಗಿ ನಿಂದಿಸಿದರು, ಇವರನ್ನು ಕೂಡಲೇ ಕೂಡಲೇ ಇವರ ಸದಸ್ಯತ್ವವನ್ನು ರದ್ದುಗೊಳಿಸಬೇಕು, ಸದಸ್ಯತ್ವವನ್ನು ರದ್ದುಗೊಳಿಸಬೇಕು. ಪಟ್ಟಣ ಪಂಚಾಯಿತಿಗೆ ಮಾನ್ಯ ಏನು ಶಾಸಕರಿದ್ದಾರೆ ಮೂಡಿಗೆರೆ, ಇವರು ಎಲ್ಲ ಏನು ಖಾಲಿ ಇದಾವೆ ಈ ಪೋಸ್ಟ್ಗಳನ್ನು ತುಂಬುವಂಥ ಕೆಲಸವನ್ನು ಸರ್ಕಾರ, ಅವ್ರದೇ ಸರ್ಕಾರ ಇದೆ, ಅವ್ರದೇ ಸರ್ಕಾರ ಇರೋದ್ರಿಂದ ಈಸಿ ಆಗ್ತದೆ. ಅಧಿಕಾರಿಗಳನ್ನು ಕೊಡಲಾರ್ದಂಥ ಅವ್ರು ಮತ್ತೆ ಇನ್ನೇನಕ್ಕೆ ಮೂಡಿಗೆರೆಯಲ್ಲಿ. ಹಾಗಾಗಿ ಕಾಂಗ್ರೆಸ್ಸು, BJP, JDS ಮತ್ತೆ ಇವುಗಳೆಲ್ಲವೂ ಕೂಡ ಅಧಿಕಾರವನ್ನು ತೆಗೆದ್ರೂ ಕೂಡ ಪಟ್ಟಣ ಪಂಚಾಯಿತಿಗಳನ್ನು ಮತ್ತು ಪಟ್ಟಣವನ್ನು ಉದ್ಧಾರ ಮಾಡೋದ್ರಲ್ಲಿ ಫೇಲ್ಯೂರ್ ಆಗಿದ್ದಾವೆ. ಈ ಮೂರು ಪಕ್ಷದವರು ಫೇಲ್ಯೂರ್ ಆಗಿದ್ದಾರೆ. ಹಾಗಾಗಿ ಇವರ ಈ ಜವಾಬ್ದಾರಿಯನ್ನು ಹೊತ್ಕೊಂಡು ಮೂಡಿಗೆರೆಯಲ್ಲಿ ಪಟ್ಟಣ ಪಂಚಾಯಿತಿಯ ಕಾಮಗಾರಿಗಳು ಚೆನ್ನಾಗಾಗಬೇಕು, ಅಭಿವೃದ್ಧಿ ಆಗಬೇಕು, ಬರ್ತಕ್ಕಂತಹ ಹಣ ಜನರಿಗೆ ಉಪಯೋಗ ಆಗಬೇಕು ಅಂತಂದರೆ ಅಧಿಕಾರಿಗಳಿರಬೇಕು, ಇಂಜಿನಿಯರ್ಗಳನ್ನ ಅಲ್ಲಿ ನೇಮಕ ಮಾಡಬೇಕು, ಚೀಫ್ ಆಫೀಸರ್ನ ಪುನಃ ವಾಪಸ್ ಕರೆಸಿ ಅವ್ರಿಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯವನ್ನು ಕೊಡಬೇಕು.
ವೆಂಕಟೇಶ್ ಅಂತ ಅವ್ರ ಏನು ಇದಾರೋ ಅವರ ಸದಸ್ಯತ್ವವನ್ನು ಕೂಡಲೇ ರದ್ದು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನ Social Democratic Party of India ಮಾಡ್ತದೆ. ಯಾರಿಗೆ ಅನ್ಯಾಯ ಆದರೂ ಕೂಡ, ಯಾವ ಪಕ್ಷದವರಾಗಲಿ ಅಥವಾ ಯಾವ ಅಧಿಕಾರಿಗಳಾಗಲಿ, ಅನ್ಯಾಯ ಮಾಡಿದವರು, ಅನ್ಯಾಯಕ್ಕೊಳಗಾದವರು, ಇವೆರಡಕ್ಕೂ ಕೂಡ ನಾವು Social Democratic Party of India ಅನ್ಯಾಯ ಮಾಡಿದವರನ್ನು ವಿರೋಧಿಸ್ತದೆ, ಅನ್ಯಾಯಕ್ಕೊಳಗಾದವರನ್ನು ಬೆಂಬಲಿಸ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರು ಕೂಡ ಸಹಕಾರ ಮಾಡಿ ಜಿಲ್ಲಾಧಿಕಾರಿಗಳಿಗೆ ನಾವು ಒಂದು ಮನವಿಯನ್ನ ಕೊಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ ತಾಲೂಕು ಕಾರ್ಯದರ್ಶಿಯಾದ ಸಂತೋಷ್, ನಾಗೇಶ್ ಸಾಲ್ಮರ, ಶಾಹಿದ್, ಶರೀಫ್ ರವರು ಉಪಸ್ಥಿತರಿದ್ದರು.